ಈ ಜಾತ್ರೆಗೆ ಇನ್ನೊಂದು ಹೆಸರಿನಲ್ಲಿ ಕರಗ ಅಥವಾ ಕುಂಭ ಹೊರುವುದು ಅಂತಲೂ ಕೂಡ ಹೇಳೋದನ್ನು ನಾವು ಗಮನಿಸ್ತೇವೆ. ಈ ಎರಡೂ ಗ್ರಾಮಗಳು ಏನಿದೆ ಸಾಂಸ್ಕೃತಿಕವಾಗಿ ವಿಭಿನ್ನವಾಗಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ.
ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಈಗ ಮಾಹಿತಿ ಖಜಾನೆಯಲ್ಲಿ ಕೆಲವು ಜಿಲ್ಲೆಗಳ ಪ್ರವಾಸಿ ತಾಣಗಳು, ವಿವಿಧ ಜಿಲ್ಲೆಗಳ ಪ್ರವಾಸಿ ತಾಣಗಳನ್ನು ಪರಿಚಯಿಸುವ ವಿಶೇಷ ಮಾಲಿಕೆ ಕೇಳಿ. ಕೆಲವು ಜಿಲ್ಲೆಯ ಪ್ರವಾಸಿ ತಾಣಗಳು ನಿಮ್ಮ ಮೆಚ್ಚಿನ ಮಾಹಿತಿ ಖಜಾನೆಯಲ್ಲಿ ಕೇಳಿ ಆನಂದಿಸಿ ಹಾಗೂ ಭೇಟಿ ನೀಡಿ.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ಮಾಹಿತಿ ಖಜಾನೆಯ ಇವತ್ತಿನ ಕೆಲವು ಜಿಲ್ಲೆಗಳ ಪ್ರವಾಸಿ ತಾಣಗಳು ಅಂತಕ್ಕಂತಹ ಕಾರ್ಯಕ್ರಮ ಸರಣಿಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮೊಂದಿಗೆ ನಿಮ್ಮ ಗೆಳೆಯ ಶರತ್ ಇವತ್ತು ನಿಮ್ಮ ಜೊತೆ ಆಗಿದ್ದೀನಿ ಸ್ನೇಹಿತರೆ. ಇವತ್ತು ಪ್ರಮುಖವಾಗಿ ಹಾಸನ ಜಿಲ್ಲೆಯ ಹೊಳೆನರಸೀಪುರದಲ್ಲಿರ್ತಕ್ಕಂತಹ, ಹಾಸನ ಜಿಲ್ಲೆಯ ಒಂದು ತಾಲೂಕು ಹೊಳೆನರಸೀಪುರ, ಇಲ್ಲಿರ್ತಕ್ಕಂತಹ ಕೆಲವು ಪ್ರಮುಖ ಪ್ರವಾಸಿ ತಾಣಗಳ ಬಗ್ಗೆ ನಾವು ಇವತ್ತಿನ ಸಂಚಿಕೆಯಲ್ಲಿ ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ಈ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಕೇಳಿ ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಹಾಗಾದ್ರೆ ಬನ್ನಿ, ಹೆಚ್ಚು ತಡ ಮಾಡದೆ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಮೊದಲನೆಯ ಸ್ಥಳ ಚಾಕೇನಹಳ್ಳಿ ಕಟ್ಟೆ ಅಂತಕ್ಕಂಥದ್ದು. ಇದು ಜಿಲ್ಲಾ ಕೇಂದ್ರದಿಂದ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿ ನಿಮಗೆ ಕಾಣಿಸ್ಕೊಳ್ಳುತ್ತೆ. ತಾಲೂಕು ಕೇಂದ್ರದಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿ ಈ ಒಂದು ಚಾಕೇನಹಳ್ಳಿ ಕಟ್ಟೆ ನಿಮಗೆ ಕಾಣಸಿಗುತ್ತೆ. ಇಲ್ಲಿಯ ವಿಶೇಷತೆ ಅಂದರೆ ಇಲ್ಲಿ ಒಂದು ನದಿ ಇದೆ. ಆ ನದಿ ತನ್ನಲ್ಲಿ ಅನೇಕ ಮೀನುಗಳನ್ನು ಇಟ್ಟುಕೊಂಡು ಪೋಷಣೆ ಮಾಡ್ತಿರ್ತಕ್ಕಂಥದ್ದು ಈ ಒಂದು ಚಾಕೇನಹಳ್ಳಿ ಕಟ್ಟೆಯ ಒಂದು ವಿಶೇಷ ಅಂತಲೇ ಹೇಳ್ಬೋದು.
ಸಾವಿರದ ಒಂಬೈನೂರ ಐವತ್ತಾರು ಐವತ್ತೇಳರಲ್ಲಿ ಶಂಕುಸ್ಥಾಪನೆಯನ್ನ ಮಾಡಲಾಯಿತು ಈ ಕಟ್ಟೆಗೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಎಪ್ಪತ್ತೆರಡರಿಂದ ಅಲ್ಲಿಯ ಅಂದರೆ ಹೊಳೆನರಸೀಪುರದ ಎಲ್ಲ ಜಮೀನುಗಳಿಗೆ ನೀರು ಉಣಿಸೋದಕ್ಕೆ ಪ್ರಾರಂಭ ಮಾಡಿತು. ಇದರಿಂದಾಗಿ ರೈತರು ಬೆಳೆಯನ್ನು ಬೆಳೆಯೋದಕ್ಕೆ ಅನುಕೂಲ ಕಲ್ಪಿಸಿಕೊಟ್ಟಿರ್ತಕ್ಕಂತಹ ಒಂದು ಕಟ್ಟೆ ಅಂದರೆ ಅದು ಚಾಕೇನಹಳ್ಳಿ ಕಟ್ಟೆ ಅಂತಕ್ಕಂಥದ್ದು. ಇದು ಒಂದು ವಿಶೇಷ ಅಂತಲೇ ಹೇಳ್ಬೋದು. ಹದಿನೈದರಿಂದ ಹದಿನಾರು ಎಕರೆಯಲ್ಲಿರ್ತಕ್ಕಂತಹ ಈ ಒಂದು ಕಟ್ಟೆ ಏನಿದೆ, ಇದಕ್ಕೆ ಹದಿನಾರು ಟಿ ಎಂ ಸಿಯಷ್ಟು ನೀರನ್ನು ಹಿಡಿದು ಇಟ್ಕೊಳ್ಳುವಂತಹ ಒಂದು ಸಾಮರ್ಥ್ಯ ಇರ್ತಕ್ಕಂಥದ್ದು ಇದರ ಒಂದು ವಿಶೇಷ ಅಂತಲೇ ಹೇಳ್ಬೋದು. ಇದರಿಂದಾಗಿ ಹೊಳೆನರಸೀಪುರದಲ್ಲಿರ್ತಕ್ಕಂತಹ ಎಲ್ರಿಗೂ ಕೂಡ ನೀರಿನ ಒಂದು ಅವಶ್ಯಕತೆ ಬಿದ್ದಾಗ ಇದನ್ನು ಬಳಸ್ಕೊಳ್ತಕ್ಕಂಥದ್ದು ಇಲ್ಲಿ ನಾವು ಗಮನಿಸಲೇಬೇಕಾದಂತಹ ಒಂದು ವಿಷಯ ಅಂತಲೇ ಹೇಳ್ಬೋದು. ಇದು ಒಂದು ರೀತಿಯ ವಿಸ್ಮಯವೂ ಹೌದು. ಯಾಕಂದರೆ ಅಲ್ಲಿಯ ಎಲ್ಲ ಹೊಲಗಳಿಗೂ ಕೂಡ ನೀರುಣಿಸ್ತಾ ಒಂದು ರೀತಿಯ ತಾಯಿಯ ರೂಪದಲ್ಲಿ ಕಾಪಾಡ್ತಿರ್ತಕ್ಕಂತಹ ಒಂದು ಕಟ್ಟೆ ಅಂದರೆ ಅದು ಚಾಕೇನಹಳ್ಳಿಯ ಈ ಕಟ್ಟೆ. ನೂರ ಎಂಬತ್ತರಿಂದ ನೂರ ತೊಂಬತ್ತು ಅಡಿಗಳ ಒಂದು ಅಂತರವನ್ನ ಒಳಗೊಂಡಿರ್ತಕ್ಕಂತಹ ಈ ಒಂದು ಕಟ್ಟೆಯಲ್ಲಿ ಪ್ರಮುಖವಾಗಿ ಒಂಬತ್ತು ಬಾಗಿಲುಗಳನ್ನ ಒಳಗೊಂಡಿರ್ತಕ್ಕಂಥದ್ದು ನಾವೆಲ್ಲ ಗಮನಿಸಲೇಬೇಕಾದಂಥ ವಿಷಯ. ಇವತ್ತು ಈ ಒಂದು ಕಟ್ಟೆಯಿಂದ ಅನೇಕ ಹಳ್ಳಿಗಳಿಗೆ ನೀರು ಸರಬರಾಜಾಗುತ್ತೆ ಆಗ್ತಾ ಇರ್ತಕ್ಕಂಥದ್ದು ನಾವೆಲ್ಲ ಗಮನಿಸಲೇಬೇಕಾದಂಥ ವಿಷಯ. ನೂರ ಎಂಬತ್ತರಿಂದ ನೂರ ತೊಂಬತ್ತು ಅಡಿ ಆಳ ಇರತಕ್ಕಂತಹ ಈ ಒಂದು ಕಟ್ಟೆ ಏನಿದೆ, ಇದಕ್ಕೆ ಒಂಬತ್ತು ಬಾಗಿಲುಗಳನ್ನು ಅಳವಡಿಸಲಾಗಿದೆ. ಈ ನೀರೇನಾದರೂ ತುಂಬಿದ್ರೆ ಅಥವಾ ಏನಾದರೂ ಗರಿಷ್ಠ ಮಟ್ಟದಕ್ಕಿಂತ ಮೀರಿದ್ರೆ ಆ ಬಾಗಿಲುಗಳನ್ನ ತೆಗೆದು ನದಿ ಕೆರೆಗಳಿಗೆ ನೀರನ್ನು ಬಿಡ್ತಕ್ಕಂಥದ್ದನ್ನು ನಾವಿಲ್ಲಿ ಪ್ರಮುಖವಾಗಿ ಗಮನಿಸ್ತೇವೆ. ಬಾಗಿಲುಗಳು ಸುಮಾರು ಹದಿನೈದು ಅಡಿ ಅಳತೆಯನ್ನು ಹೊಂದಿದೆ. ಹಾಗೆ ಮೂರು ಕಿಲೋಮೀಟರ್ ಇನ್ನೂರು ಹಿನ್ನೀರನ್ನು ಅದು ಕ್ರಮಿಸೋದನ್ನು ನಾವು ಪ್ರಮುಖವಾಗಿ ಇಲ್ಲಿ ಗಮನಿಸ್ತೇವೆ.
ಇನ್ನು ಎರಡು ಬದಿಗೆ ಎರಡು ನಾಲೆಗಳು ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇದನ್ನ ಎಡಬಲ ನಾಲೆ ಅಂತಲೂ ಕೂಡ ನಾವು ಕರೆಯೋದನ್ನು ಪ್ರಮುಖವಾಗಿ ಗಮನಿಸ್ತೇವೆ. ಎರಡು ಸಾವಿರದ ಎಂಟುನೂರು ಎಕರೆಗೆ ಈ ನಾಲೆಗಳು ನೀರು ಉಣಿಸೋದನ್ನು ನಾವಿಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದಂಥ ವಿಷಯ. ಇಲ್ಲಿ ಪ್ರಮುಖವಾಗಿ ಹಲವಾರು ಮೀನುಗಳು ಹಾಗೆ ಜಲಚರ ಪ್ರಾಣಿಗಳನ್ನು ಬೆಳೆಸಿರ್ತಕ್ಕಂಥದ್ದನ್ನು ನಾವಿಲ್ಲಿ ಪ್ರಮುಖವಾಗಿ ಗಮನಿಸ್ತೇವೆ. ಹಾಗೆ ಒಳ್ಳೆಯ ನೀರು ಹರಿದು ಹೋಗ್ತಕ್ಕಂಥದ್ದನ್ನು ನಾವಿಲ್ಲಿ ಪ್ರಮುಖವಾಗಿ ಗಮನಿಸಲೇಬೇಕಾಗಿದೆ. ಅನೇಕ ಜಲಚರ ಪ್ರಾಣಿಗಳಿಗೆ ಇದೊಂದು ಆಶ್ರಯ ತಾಣವಾಗಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಗಮನಿಸಲೇಬೇಕಾದಂಥ ವಿಷಯವಾಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಇದಷ್ಟೇ ಅಲ್ಲದೆ ಹತ್ತು ಲಕ್ಷ ಮೀನಿನ ಮರಿಗಳನ್ನು ಪ್ರತಿ ವರ್ಷ ಇಲ್ಲಿ ಬೆಳೆಸ್ತಕ್ಕಂಥದ್ದನ್ನು ನಾವಿಲ್ಲಿ ಪ್ರಮುಖವಾಗಿ ಗಮನಿಸ್ತೇವೆ. ಇದರಿಂದಾಗಿ ಮೀನು ಸೇವನೆ ಮಾಡ್ತಕ್ಕಂಥವರಿಗೆ ಇದೊಂದು ವರದಾನ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಮೀನಿನ ಮರಿಗಳನ್ನು ಸಾಕ್ತಾ ಅವರಿಗೆ ಒಂದು ಆಸರೆಯನ್ನು, ಮೀನುಗಾರಿಕೆಯನ್ನು ನಡೆಸ್ತಿರ್ತಕ್ಕಂಥವರಿಗೆ ಒಂದು ಆಸರೆಯಾಗಿ ನಿಂತಿರ್ತಕ್ಕಂತಹ ಒಂದು ಕಟ್ಟೆ ಅಂದರೆ ಈ ಒಂದು ಕಟ್ಟೆ ಅಂತಲೇ ನಾವು ಹೇಳ್ಬೋದು. ಇದಿಷ್ಟು ಚಾಕೇನಹಳ್ಳಿ ಕಟ್ಟೆಯ ಬಗ್ಗೆ ಮಾಹಿತಿಯಾದರೆ, ನಮ್ಮ ಮುಂದಿನ ತಾಣ ಹೊಳೆನರಸೀಪುರ ತಾಲೂಕಿನ ಮಾವನೂರು ಅಂತಕ್ಕಂತಹ ಒಂದು ತಾಣ, ಮಳಲಿ ಮತ್ತು ಮಾವನೂರು ಅಂತಕ್ಕಂಥ ಒಂದು ತಾಣ. ಇಲ್ಲಿ ಮಳಲಿ ಅಮ್ಮ ಅಂತಕ್ಕಂತಹ ದೇವಿ ತನ್ನ ವೈಭವವನ್ನು ಮೆರಿತ ಮೆರಿತಾ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ಪ್ರಮುಖವಾಗಿ ಗಮನಿಸ್ತೇವೆ. ಹಾಗೆ ಮಾವನು ಮಾವನೂರು ಅಂತಕ್ಕಂತಹ ಒಂದು ಪಟ್ಟಣದಲ್ಲಿ ಪ್ರಮುಖವಾಗಿ ಮಲ್ಲಪ್ಪ ಅಂತಕ್ಕಂತಹ ಒಂದು ದೇವರ ಒಂದು ದೇವಾಲಯ ಇರ್ತಕ್ಕಂಥದ್ದು ಇಲ್ಲಿ ನಾವು ಪ್ರಮುಖವಾಗಿ ಗಮನಿಸಲೇಬೇಕಾದಂತಹ ವಿಷಯ.
ಇದು ಜಿಲ್ಲಾ ಕೇಂದ್ರದಿಂದ ಸುಮಾರು ಇಪ್ಪತ್ತ ಮೂರು ಕಿಲೋಮೀಟರ್ ದೂರದಲ್ಲಿದ್ದರೆ, ತಾಲೂಕು ಕೇಂದ್ರದಿಂದ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿ ನಿಮಗೆ ಇವೆರಡೂ ತಾಣಗಳು ಕಾಣಿಸ್ಕೊಳ್ಳುತ್ತೆ. ಒಂದು ಹೇಳಿಕೆಯ ಪ್ರಕಾರ ಈ ಒಂದು ತಾಣಗಳು ಹಾಸನ ಜಿಲ್ಲೆಗೆ ಸುಮಾರು ಹದಿನೆಂಟು ಕಿಲೋಮೀಟರ್ ದೂರದಲ್ಲಿದೆ ಅಂತ ಹೇಳ್ತಾರೆ. ಹಾಗೆ ಮಳಲಿ ಅಂತಕ್ಕಂತಹ ಒಂದು ಗ್ರಾಮದಲ್ಲಿ ಮಳಲಿಯಮ್ಮ ಅಂತಕ್ಕಂತಹ ದೇವಿ ಪ್ರಖ್ಯಾತಿಯನ್ನು ಪಡ್ಕೊಂಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ಪ್ರಮುಖವಾಗಿ ಗಮನಿಸ್ತೇವೆ. ಭಕ್ತಾದಿಗಳು ತಮ್ಮ ಕಷ್ಟ ನಷ್ಟಗಳನ್ನು ಪರಿಹರಿಸಿಕೊಳ್ಳೋದಕ್ಕೆ ಈ ದೇವಿಯ ಮೊರೆ ಹೋಗ್ತಕ್ಕಂಥದ್ದನ್ನು ನಾವಿಲ್ಲಿ ಪ್ರಮುಖವಾಗಿ ಗಮನಿಸಬಹುದು. ಹಾಗೆ ತಾವು ಅಂದುಕೊಂಡಂತಹ ಕಾರ್ಯ ಯಶಸ್ವಿಯಾಗಲಿ ಅಂತಕ್ಕಂತಹ ಒಂದು ಪ್ರಾರ್ಥನೆಯನ್ನು ಸಲ್ಲಿಸ್ತಕ್ಕಂಥದ್ದು, ಹಾಗೆ ಏನಾದರೂ ಈಡೇರಿದ್ರೆ ಹಾಗೆ ಅದಕ್ಕೆ ಕಾಣಿಕೆಯನ್ನು ಅರ್ಪಿಸ್ತಕ್ಕಂಥದ್ದನ್ನು ನಾವಿಲ್ಲಿ ಪ್ರಮುಖವಾಗಿ ಗಮನಿಸ್ತೇವೆ. ಇನ್ನು ಮಾವನೂರಿನಲ್ಲಿ ಪ್ರಮುಖವಾಗಿ ಮಲ್ಲಪ್ಪ ದೇವರ ಬೆಟ್ಟ, ಹಾಗೆ ಊರೊಳಗಡೆ ಹೋದರೆ ನಿಮಗೆ ಮಲ್ಲಪ್ಪ ದೇವರ ದೇವಸ್ಥಾನ ಕೂಡ ನಿಮಗೆ ಕಾಣಸಿಗುತ್ತೆ. ಒಟ್ಟು ಇಲ್ಲಿ ಮೂರು ಪ್ರವಾಸಿ ತಾಣ ಇರ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಒಂದೇ ತಾಣದಲ್ಲಿ ಮೂರು ಪ್ರವಾಸಿ ತಾಣಗಳಿರ್ತವೆ. ಇವು ನೀವು ನೋಡಿದ್ರೆ ಮಾತ್ರ ಇದರ ಸವಿಯನ್ನು ಸವಿಯೋದಕ್ಕೆ ಸಾಧ್ಯ. ನಾವಿಲ್ಲಿ ಹೇಳಿದ್ರೆ ನಿಮಗೆ ಅದು ಅರ್ಥ ಆಗೋದಿಲ್ಲ. ಹಾಗಾಗಿ ಸಾಮಾನ್ಯವಾಗಿ ಹಾಸನಕ್ಕೆ ಬಂದಂಥವರು ಈ ಹೊಳೆನರಸೀಪುರಕ್ಕೆ ಹೋಗಿ ಹೋಗ್ತೀರಿ. ಬೆಂಗಳೂರಿಗೆ ಹೋಗುವಂಥ ಸಂದರ್ಭದಲ್ಲಿ ಅಥವಾ ಮೈಸೂರಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ನೀವು ಹೋಗಿ ಹೋಗ್ತೀರಿ. ಅವಾಗ ಈ ಒಂದು ಪ್ರವಾಸಿ ತಾಣಕ್ಕೆ ಭೇಟಿ ನೀಡ್ಬೋದು. ಮೈಸೂರಿಗೆ ಹೋಗೋರು ಖಂಡಿತವಾಗ್ಲೂ ಅದ್ರ ಮೇಲೆ ಹೋಗ್ಬೇಕಾಗತ್ತೆ. ಇನ್ನು ಬೆಂಗಳೂರಿಗೆ ಹೋಗೋರು ಚಂದ್ರಪಟ್ಟಣದ ಮೇಲೆ ಹೋಗ್ತೀರಿ. ಸೊ ಇದು ನೀವು ಗಮನಿಸಲೇಬೇಕಾದಂಥ ವಿಷಯ. ಇನ್ನು ಇಲ್ಲಿ ಪ್ರಮುಖವಾಗಿ ವರ್ಷಕ್ಕೆ ಒಂದು ಬಾರಿ ಓಡು ಮಲ್ಲಪ್ಪನ ಜಾತ್ರೆ ಅಂತ ಹೇಳಿ ನಡೀತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಅದು ನಿಖರವಾಗಿ ಯಾವ ದಿನಾಂಕ ಅವೆಲ್ಲ ನಮಗೆ ಇನ್ನೂ ತಿಳಿದಿಲ್ಲ. ಯಾಕಂದರೆ ಅವರು ವರ್ಷದಲ್ಲಿ ಯಾವ ದಿನಾಂಕದಲ್ಲಿ ಬೇಕಾದರೂ ಮಾಡ್ಬೋದು. ಅದು ದೇವಸ್ಥಾನದ ಆಡಳಿತ ಮಂಡ ಮಂಡಳಿಗೆ ಬಿಟ್ಟಿರ್ತಕ್ಕಂಥ ಒಂದು ವಿಷಯವಾಗಿರುತ್ತೆ. ಹಾಗಾಗಿ ನಾವು ನಿಖರವಾಗಿ ಇಂಥ ದಿನಾಂಕದಂದೇ ನಡೆಯುತ್ತೆ ಅಂತ ಹೇಳಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆ ಸಂದರ್ಭದಲ್ಲಿ ತೇರೆಳಿತಕ್ಕಂಥದ್ದು, ಹಾಗೆ ದೇವಿಯನ್ನು ದೇವರನ್ನ ಮೆರವಣಿಗೆ ಮಾಡ್ತಕ್ಕಂಥದ್ದನ್ನು ನಾವಿಲ್ಲಿ ಪ್ರಮುಖವಾಗಿ ಗಮನಿಸ್ತೇವೆ.
ಈ ಜಾತ್ರೆಗೆ ಇನ್ನೊಂದು ಹೆಸರಿನಲ್ಲಿ ಕರಗ ಅಥವಾ ಕುಂಭ ಹೊರುವುದು ಅಂತಲೂ ಕೂಡ ಹೇಳೋದನ್ನು ನಾವು ಗಮನಿಸ್ತೇವೆ. ಈ ಎರಡೂ ಗ್ರಾಮಗಳು ಏನಿದೆ ಸಾಂಸ್ಕೃತಿಕವಾಗಿ ವಿಭಿನ್ನವಾಗಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಅಂದರೆ ಒಂದು ಗ್ರಾಮ ಮತ್ತೊಂದು ಗ್ರಾಮದಂತೆ ಒಂದೇ ರೀತಿ ಇಲ್ಲದೆ ಅವರವರ ಸಂಪ್ರದಾಯಕ್ಕೆ ಅನುಸಾರವಾಗಿ ನಿಯಮಗಳನ್ನ ಪಾಲಿಸ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಇಲ್ಲಿ ಪ್ರಮುಖವಾಗಿ ಗಮನಿಸ್ಬೋದು. ಮಳಲಿಯಲ್ಲಿ ಶಕ್ತಿ ದೇವತೆಯನ್ನು ಆರಾಧನೆ ಮಾಡಿದರೆ, ಮೂಗೂರಿನಲ್ಲಿ ಪ್ರಮುಖವಾಗಿ ಶಿವನನ್ನು ಆರಾಧನೆ ಮಾಡ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ತೇವೆ. ಮಲ್ಲಪ್ಪ ಅಂತಕ್ಕಂಥದ್ದು ಶಿವನಿಗಿರ್ತಕ್ಕಂತಹ ಮತ್ತೊಂದು ಹೆಸರು ಅಂತಕ್ಕಂತಹ ಒಂದು ನಂಬಿಕೆ ಈ ಒಂದು ಗ್ರಾಮಸ್ಥರದಾಗಿರುತ್ತೆ. ಹಾಗಾಗಿ ಇಲ್ಲಿ ಶಕ್ತಿ ದೇವತೆಯನ್ನು ಆರಾಧನೆ ಮಾಡಿದ್ರೆ ಅಲ್ಲಿ ಮೂಗೂರು ಮಲ್ಲಪ್ಪ ಅಂತಕ್ಕಂತಹ ಮಲ್ಲಪ್ಪ ದೇವರ ಆರಾಧನೆ ಅಂದರೆ ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದನ್ನು ನಾವಿಲ್ಲಿ ಪ್ರಮುಖವಾಗಿ ಗಮನಿಸ್ತೇವೆ. ಈ ಎರಡೂ ಗ್ರಾಮದ ಮತ್ತೊಂದು ವಿಶೇಷ ಏನು ಅಂದರೆ, ಇವು ಜಾನಪದ ಒಂದು ಶೈಲಿಯನ್ನು ಮೈಗೂಡಿಸ್ಕೊಂಡಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಜಾನಪದ ಕಲೆಯನ್ನು ಪ್ರೀತಿಸ್ತಕ್ಕಂಥದ್ದು, ಹಾಗೆ ಕೋಲಾಟಗಳು, ಸೋಬಾನೆಗಳು ಇವುಗಳನ್ನೆಲ್ಲ ಹಾಡ್ತಕ್ಕಂಥದ್ದು ಅಥವಾ ದೇವಿಯ ಹಾಡುಗಳನ್ನು ಹಾಡ್ತಕ್ಕಂತಹ ಒಂದು ಜನಾಂಗ ಕೂಡ ಇಲ್ಲಿ ಇರತಕ್ಕಂಥದ್ದು ಇಲ್ಲಿಯ ಒಂದು ವಿಶೇಷ ಅಂತಲೇ ಹೇಳ್ಬೋದು. ವಿಶೇಷ ಸಂದರ್ಭಗಳು ಅಥವಾ ಜಾತ್ರೆಯ ಸಮಯದಲ್ಲಿ ಕೋಲಾಟಗಳನ್ನು ಆಡ್ತಕ್ಕಂಥದ್ದು, ಹಾಗೆ ದೇವಿಯ ಹಾಡುಗಳನ್ನು ಹಾಡ್ತಕ್ಕಂತಹ ಕಲಾವಿದರು ಕೂಡ, ಈ ಜಾನಪದ ಕಲಾವಿದರು ಕೂಡ ಈ ಒಂದು ಮಳಲಿ ಮತ್ತು ಮಲ್ಲಪ್ಪ ಅಂತಕ್ಕಂತಹ ಎರಡು ಗ್ರಾಮಗಳಲ್ಲಿ ಕೂಡ ಇರ್ತಕ್ಕಂಥದ್ದು ನಾವು ಗಮನಿಸಲೇಬೇಕಾದಂಥ ವಿಷಯ. ಕೋಲಾಟಗಳಲ್ಲಿ ಎಂ ಕೋಲು, ಕೊರವಂಜಿ ಕೋಲು, ಹಾಗೆ ಲಾವಣಿ ಕೋಲು, ಇನ್ನೂ ಅನೇಕ ಬಗೆಗಳಲ್ಲಿ ಈ ವಿಧ ವಿಧ ಒಂದು ಕಲೆಗಳನ್ನು ಪ್ರದರ್ಶನ ಮಾಡ್ತಕ್ಕಂಥದ್ದನ್ನು ನಾವು ಈ ಎರಡೂ ಗ್ರಾಮಗಳಲ್ಲಿ ಕಾಣೋದಕ್ಕೆ ಸಾಧ್ಯ ಇದೆ. ಇತ್ತೀಚಿನ ಸಂದರ್ಭದಲ್ಲಿ ಈ ಮಾವನೂರು ಅಂತಕ್ಕಂತಹ ಪಟ್ಟಣದಲ್ಲಿ ಏನು ಬೆಟ್ಟ ಇದೆ, ಆ ಬೆಟ್ಟದ ಮೇಲೆ ಪವನ ಅಂತಕ್ಕಂತಹ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಾ ಇರ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ಕೂಡ ನಾವಿಲ್ಲಿ ಪ್ರಮುಖವಾಗಿ ಗಮನಿಸ್ತೇವೆ. ಈ ವಿದ್ಯುತ್ತನ್ನು ಹಾಸನ ಜಿಲ್ಲೆಯ ಎಲ್ಲ ಕಡೆಗೂ ಕೂಡ ಪಸರಿಸಲಾಗ್ತಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ತೇವೆ. ಹಾಸನ ಜಿಲ್ಲೆಯನ್ನು ಬೆಳತ ಬೆಳಗುತ್ತಿರ್ತಕ್ಕಂಥ ಒಂದು ತಾಣವಾಗಿ ಈ ಮಾವನೂರು ಅಂತಕ್ಕಂತಹ ಒಂದು ಪಟ್ಟಣ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಪ್ರವಾಸಿ ತಾಣಗಳು. ನಿಮಗೆ ಈ ಕಾರ್ಯಕ್ರಮದ ಬಗ್ಗೆ ಏನು ಅನ್ನಿಸ್ತು ಕಮೆಂಟ್ ಮುಖಾಂತರ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸ್ಬೋದು. ಮತ್ತೆ ಮುಂದಿನ ವಾರ ಮತ್ತಷ್ಟು ವಿಶೇಷತೆಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನ ಕೇಳ್ತಾ ಇರಿ. ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ಮಾತ್ರ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನೀವೇ ನೋಡ್ಬೋದು. ಹಾಗೆ ಒಂದು ರೂಪಾಯಿ ಕೂಡ ದುಡ್ಡು ಗೂಗಲ್ ಪೇ, ಫೋನ್ಪೇ ಇನ್ಯಾವುದರಿಂದನೂ ಕೂಡ ಕಟ್ಟಾಗೋದಿಲ್ಲ ಅಂತ ನಾನು ಪ್ರಮಾಣ ಮಾಡ್ತೀನಿ. ಹಾಗಾದರೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.